ಇವತ್ತು ಸೋಮವಾರ ಈವ್ನಿಂಗ್ ಮತ್ತು ಕಡಲೆಪುರಿ ಒಗ್ಗರಣೆ ಮಾಡಿಕೊಡು ಅಂತ ಹುಡುಗರುಗಳು ಕೇಳ್ದು. ಅದಕ್ಕೆ ಕಡಲೆಪುರಿ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ, ಖಾರ ಪುಡಿ, ಮೆಣ್ಸಿಕಾಯಿ, ಒಣ ಮೆಣ್ಸಿಕಾಯಿ ತೊಗೊಂಡಿದ್ದೀನಿ, ಕಡಲೆ ಬೀಜ ತೊಗೊಂಡಿದ್ದೀನಿ. ಮೊದಲಿಗೆ ತವ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಮಕ್ಳಿಗೆ ಒಗ್ಗರಣೆ ಅಂದರೆ ತುಂಬ ಇಷ್ಟ. ಹಂಗೆ ಕಡಲೆಪುರಿ ಕೊಟ್ಟರೆ ತಿನ್ನಲ್ಲ ಅಂದ್ಬಿಟ್ಟು ಒಗ್ಗರಣೆ ಮಾಡಿಕೊಡ್ತಾಯಿದ್ದೀನಿ. ಸ್ನ್ಯಾಕ್ಸ್ ಮಾಡಿಕೊಡಮ್ಮ ಅಂತ ಕೇಳಿದ್ರು, ಅದರಿಂದ ಒಂದು ಸ್ವಲ್ಪ ಸಾಸಿವೆ, ಒಣಮೆಣ್ಸಿಕಾಯಿ ಒಂದೆರಡು ಮೂರು, ಖಾರ ಬೇಕಾದರೆ ಹಾಕೋಬೋದು. ನಾನು ಖಾರ ಪುಡಿನೂ ಒಂದು ಸ್ವಲ್ಪ ಹಾಕೋತಾಯಿದ್ದೀನಿ. ಕಡಲೆ ಬೀಜ ಒಂದು ಸ್ವಲ್ಪ ಫ್ರೈ ಮಾಡ್ಕೊತಾಯಿದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿ ಹಾಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಕಡಲೆಪುರಿಗೆ. ಕರಿಬೇವು, ನೋಡಿ ಫ್ರೈ ಆಗೈತೆ. ನಾನೊಂದು ಬಟ್ಲು ಕಡಲೆಪುರಿ ತೊಗೊಂಡಿದ್ದೀನಿ, ಮಿಕ್ಸ್ ಮಾಡ್ಕೊತಾಯಿದ್ದೀನಿ ನಾನು. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋತಾಯಿದ್ದೀನಿ. ಖಾರ ಪುಡಿ ನಮಗೆ ಖಾರ ಜಾಸ್ತಿ ಇರಬೇಕು ಪುರಿ, ಅದರಿಂದ ಖಾರ ಪುಡಿ ಜಾಸ್ತಿ ಹಾಕೋತಾಯಿದ್ದೀನಿ ನಾನು. ಚಿಲ್ಲಿ ಪೌಡ್ರು ನೋಡಿ ಮಿಕ್ಸ್ ಮಾಡ್ಕೋತಾಯಿದ್ದೀನಿ ನಾನು. ನೀಟಾಗಿ ಮಿಕ್ಸ್ ಮಾಡಬೇಕು, ಖಾರ ಪುಡಿ ಎಲ್ಲದೂ ಇಕ್ಕು ಆಗಬೇಕು ಅಂದರೆ. ನೋಡಿ ಫ್ರೆಂಡ್ಸ್, ಆ ಥರ ಕಾಣಿಸ್ತೈತೆ, ಚೆನ್ನಾಗೈತೆ. ನೀವು ಮಾಡಿ ನೋಡಿ, ಚೆನ್ನಾಗಿ ಟೇಸ್ಟಾಗಿರುತ್ತೆ. ಕಡಲೆ ಬೀಜ ಜಾಸ್ತಿ ಹಾಕಿ, ನಾನು ಮೆಣಸಿನ್ಕಾಯಿ ಕರಿಬೇವು ನಾನು ಸಾಮಾನ್ಯ ಹಾಕೋದು ಜಾಸ್ತಿ. ನಮ್ಮ ಹುಡುಗರಿಗೆ ಕೆಮ್ಮು ಸಿಕ್ಕಾಪಟ್ಟೆ ಕೆಮ್ಮು, ಅಲ್ಲಿ ಇಲ್ಲಿ ಊರಿಗೆ ಹೋಗಿದ್ವಲ್ಲ, ಅಲ್ಲಿ ಇಲ್ಲಿ ನೀರು ವ್ಯತ್ಯಾಸವಾಗಿ ಕೆಮ್ಮು ಆಗೈತೆ ಜಾಸ್ತಿನ. ಅದರಿಂದ ಕಷಾಯ ಮಾಡೋಣ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಮೆಣಸು, ಲವಂಗ, ಆಮೇಲೆ ದೊಡ್ಡಿ ಪತ್ರೆ ಮತ್ತು ಶುಂಠಿ, ತುಳಸಿ 2 ಎಲೆ ತೊಗೊಂಡಿದ್ದೀನಿ. ಎಲ್ಲ ತೊಳ್ಕೊಂಡು ತೊಗೊಂಡಿದ್ದೀನಿ. ಇದ್ರೊಳಗಡೆ ಹಾಕೊಂಡು ಒಂದು ಸ್ವಲ್ಪ ಗೆಚ್ಕೊಳ್ಳೋಣ. ನಾನು ಹುಡುಗರುಗಳಿಗೆ ಕೆಮ್ಮು ಬಂದರೆ ಇದನ್ನೇ ವಾರಕ್ಕೊಂದು 2-3 ಸಲ ಮಾಡಿಕೊಡ್ತಾನೆ ಇರ್ತೀನಿ. ಆದರೆ ಒಂದು ಸ್ವಲ್ಪ ಸ್ವಲ್ಪ ಕೊಡಬೇಕು, ಜಾಸ್ತಿ ಕೊಡೋಂಗಿಲ್ಲ. ನೋಡಿ ಗೆಜ್ಜಾಯಿತು. ಈ ಥರ ಮಾಡ್ಕೋಬೇಕು, ಅತಿ ಸಣ್ಣನೂ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಈ ಥರ ಮಾಡ್ಕೋಬೇಕು. ಈ ಥರ ನೋಡಿ ನೀರು ಕಾಯಕ್ಕೆ ಇಟ್ಟಿದ್ದೀನಿ, ಅಲ್ಲೇ ಹಾಕೋತಾ ಇದ್ದೀನಿ. ಒಂದು ಸ್ಪೂನ್ ಆಗೈತೆ ಅದು, ಅದು ಹಾಕೋತಾ ಇದ್ದೀನಿ. ನೋಡಿ ಅಲ್ಲೇ ನೀರು ಬ್ರೌನ್ ಥರ ಬಂದ್ಬಿಟ್ಟೈತೆ.
ಚೆನ್ನಾಗಿ ಬೇಯಬೇಕು ಅದು, ಶುಂಠಿ ಎಲ್ಲ ಬಿಟ್ಕೋಬೇಕು ಅದು ರಸ, ಎಲೆ ಮತ್ತು ಅದೆಲ್ಲ. ನಾನು ಹುಡುಗರು ಕುಡಿಯಲ್ಲ ಅಂದ್ಬಿಟ್ಟು ಒಂದು ಸ್ವಲ್ಪ ಬೆಲ್ಲ ಹಾಕೋತಿದ್ದೀನಿ ನಾನು. ಅದೊಂದು 5 ನಿಮಿಷ, ಒಂದು 5 ನಿಮಿಷ 10 ನಿಮಿಷ ಕುದಿಸ್ಬೇಕು, ಚೆನ್ನಾಗಿ ಕುದಿಸ್ಬೇಕು. ನೋಡಿ ಕುದ್ದೈತೆ ಇವಾಗ. ನೋಡಿ ಯಾವ ಥರ ಕಾಣಿಸ್ತೈತೆ, ಈ ಥರ ಬಿಟ್ಕೋಬೇಕು ಅದು ನೀರು. ಚೆನ್ನಾಗಿ ನೀಟಾಗಿ ಕಾಣಿಸ್ತೈತೆ. ನಾನು ಸೋರ್ಸ್ಕೊತಾ ಇದ್ದೀನಿ ಇವಾಗ. ನೋಡಿ ಈ ಥರ ಕಷಾಯ ಅಂದರೆ ಆಗ ಹಿಂದಿನ ಕಾಲದಲ್ಲೆಲ್ಲ ಇದೇ ಥರ ಕಷಾಯ ಮಾಡ್ಕೊಡ್ತಿದ್ರು. ಹಾಸ್ಪಿಟ್ಲು ಗಿಸ್ಪಿಟ್ಲು ಎಲ್ಲೂ ಜಾಸ್ತಿ ಮಕ್ಕಳುಗಳ್ನ ಕರ್ಕೊಂಡು ಹೋಯ್ತಿದ್ದಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. ಬಾಯ್ ಫ್ರೆಂಡ್ಸ್, ಶೇರ್ ಮಾಡಿ.